ಬೆಂಗಳೂರು ಕರಗವು ಬೆಂಗಳೂರಿನ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿದ್ದು, ಈ ಹಬ್ಬವನ್ನು ಪ್ರತಿ ವರ್ಷ ಚೈತ್ರ ಮಾಸದ ಹುಣ್ಣಿಮೆಯಂದು ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ಆಚರಿಸಲಾಗುತ್ತೆ. ಈ ಕರಗ ಮಹೋತ್ಸವವು ಮಹಾಭಾರತದ ದ್ರೌಪದಿಯ ನೆನಪಿಗಾಗಿ ಆಚರಿಸಲಾಗುತ್ತದೆ. ದ್ರೌಪದಿ ತನ್ನನ್ನು ರಕ್ಷಿಸಿಕೊಳ್ಳಲು ವೀರಕುಮಾರರನ್ನು ಸೃಷ್ಟಿಸ್ತಾಳೆ. ಪಾಂಡವರೊಂದಿಗೆ ಸ್ವರ್ಗಾರೋಹಣ ಮಾಡುವಾಗ ವೀರಕುಮಾರರು ತಮ್ಮನ್ನು ತೊರೆಯಬೇಡ ಎಂದು ಬೇಡಿಕೊಂಡಾಗ ದ್ರೌಪದಿ ಪ್ರತಿ ವರ್ಷ ಚೈತ್ರ ಹುಣ್ಣಿಮೆಯಂದು ಮರಳಿ ಬರುತ್ತೇನೆ ಅಂತೇಳಿ ವಾಗ್ದಾನ ನೀಡ್ತಾಳೆ. ಈ ಹಿನ್ನೆಲೆಯಲ್ಲಿ ಕರಗ ಹಬ್ಬವನ್ನು ಪ್ರತಿ ವರ್ಷ ದ್ರೌಪದಿಯ ಆಗಮನವನ್ನಾಗಿ ಸ್ಮರಿಸುತ್ತಾ ಆಚರಿಸ್ತಾರೆ. ಈ ಹಬ್ಬವು 11 ದಿನಗಳ ಕಾಲ ನಡೆಯುತ್ತದೆ. ಧರ್ಮರಾಯಸ್ವಾಮಿ ದೇವಾಲಯದಿಂದ ಪ್ರಾರಂಭವಾಗುತ್ತದೆ. ದ್ರೌಪದಿಯು ವೀರಕುಮಾರರನ್ನ ಏಕೆ ಸೃಷ್ಟಿಸ್ತಾಳೆ? ಪ್ರತಿ ವರ್ಷ ನಡೆಯುವ ಕರಗಕ್ಕೆ ಮೂಲ ಕಾರಣ ಏನು? ಮಹಾಭಾರತದಲ್ಲಿ ಉಲ್ಲೇಖವಾಗಿರುವ ಕತೆಗೂ ಪ್ರತಿ ವರ್ಷ ನಡೆಯುವಂತಹ ಈ ಬೆಂಗಳೂರು ಕರಗಕ್ಕೂ, ಹಾಗೆ ಈ ಕರಗ ಮಹೋತ್ಸವವನ್ನ ವಿಜೃಂಭಣೆಯಿಂದ ನಡೆಸಿಕೊಂಡು ಬರ್ತಾ ಇರುವಂತಹ ತಿಗಳರ ವಂಶಸ್ಥರ ಮೂಲ ಎಲ್ಲಿಂದ ಬಂದಿದೆ, ಇದೆಲ್ಲದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ. ಮೊದಲಿಗೆ ಈ ಕರಗ ಮಹೋತ್ಸವದ ಮೂಲ ಕಥೆಗಳನ್ನು ನೋಡೋದಾದರೆ, ಈ ಕರಗ ಮಹೋತ್ಸವದ ಸುತ್ತ ಹಲವಾರು ಜನಪ್ರಿಯ ಕಥೆಗಳಿವೆ. ಅವು ಮಹಾಭಾರತದಿಂದ ಬಂದಿವೆ. ಈ ಕಥೆಗಳಲ್ಲಿ ಹಲವಾರು ರೂಪಾಂತರಗಳಿದ್ದು, ಸಾಮಾನ್ಯವಾಗಿ ಒಂದು ದೈತ್ಯ ರಾಕ್ಷಸನಾದ ತಿಮುರಾಸುರನನ್ನು ಕೇಂದ್ರೀಕರಿಸಿಕೊಂಡಿದೆ. ಪಾಂಡವರು ಮತ್ತು ದ್ರೌಪದಿ ತಮ್ಮ ಕೊನೆಯ ದಿನಗಳನ್ನು ಭೂಲೋಕದಲ್ಲಿ ಕಳೆದು ಸ್ವರ್ಗಾರೋಹಣ ಮಾಡೋದಕ್ಕೆ ಹೊರಟ ಮಾರ್ಗದಲ್ಲಿ ತಿಮುರಾಸುರನೆಂಬ ರಾಕ್ಷಸನು ದ್ರೌಪದಿಯನ್ನ ಅಡ್ಡ ಹಾಕ್ತಾನೆ. ಅತ್ಯಂತ ಬಲಶಾಲಿಗಳಾದ ತನ್ನ ಪತಿಯರಾದ ಪಾಂಡವರು ಮುಂದೆ ಸಾಗ್ತಾ ಇರ್ತಾರೆ. ಆಗ ದ್ರೌಪದಿ ಒಬ್ಬಳೇ ಹಿಂದೆ ಉಳಿದಿರ್ತಾಳೆ. ಈ ಸಂದರ್ಭದಲ್ಲಿ ದೈತ್ಯನಾದ ಆ ರಾಕ್ಷಸನನ್ನು ದ್ರೌಪದಿ ಒಬ್ಬಳೇ ಎದುರಿಸಬೇಕಾಗತ್ತೆ. ಈ ತಿಮುರಾಸುರನಿಗೆ ಶಿವನಿಂದ ಒಂದು ವರವೂ ಸಹ ಇರುತ್ತೆ. ಅವನ ರಕ್ತದ ಹನಿಯೆಲ್ಲ ಭೂಮಿಗೆ ಬೀಳುತ್ತಿದ್ದಂತೆಯೇ ಸಾವಿರಾರು ತಿಮುರಾಸುರರು ಹುಟ್ಟಿಕೊಳ್ತಾರೆ ಅಂತ. ದ್ರೌಪದಿ ತಕ್ಷಣವೇ ತಾನು ಆದಿಶಕ್ತಿಯ ರೂಪವನ್ನಾಗಿ ಪರಿವರ್ತಿಸಿಕೊಂಡು ತನ್ನ ಕೊರಳಿಗೆ ಧರಿಸಿದ್ದ ಉಡುಪನ್ನ ತೆಗೆಯುತ್ತಿದ್ದಂತೆಯೇ ದುರ್ಗಾ ಪೂಜಾರಿ, ಗಂಟೆ ಪೂಜಾರಿ, ಗಣಾಚಾರಿ ಮತ್ತು ವೀರಕುಮಾರರು ಎಂಬ ಯೋಧರು ಹುಟ್ಟುತ್ತಾರೆ. ಇವರೆಲ್ಲರೊಂದಿಗೆ ಒಗ್ಗೂಡಿ ಆ ತಿಮುರಾಸುರನನ್ನ ಸಂಹರಿಸ್ತಾಳೆ. ಇದಾದ ಬಳಿಕ ದ್ರೌಪದಿ ಸ್ವರ್ಗಾರೋಹಣವನ್ನ ಕಂಟಿನ್ಯೂ ಮಾಡ್ತಾಳೆ. ಆಗ ಈ ವೀರಕುಮಾರರು ತಮ್ಮನ್ನ ಅಗಲಬೇಡ ಅಂತ ಕೇಳಿದಾಗ ಪ್ರತಿ ವರ್ಷ ನಾನು ಮತ್ತೆ ಬರ್ತೀನಿ ಅಂತೇಳಿ ಅವರಿಗೆ ಆಶ್ವಾಸನೆ ಕೊಟ್ಟು ಹೊರಡ್ತಾಳೆ. ಇನ್ನೊಂದು ಕಥೆಯ ಪ್ರಕಾರ ಕುರುಕ್ಷೇತ್ರ ಯುದ್ಧದ ನಂತರ ಧರ್ಮರಾಜ ಅಂದರೆ ಯುಧಿಷ್ಠಿರನು ರಾಜನಾಗಿ ಮತ್ತು ದ್ರೌಪದಿಯು ರಾಣಿಯಾಗಿ ಪಟ್ಟಾಭಿಷೇಕ ಮಾಡಲಾಗುತ್ತೆ. ಈ ಸಮಯದಲ್ಲಿ ದಂಪತಿಗಳು ಕುದುರೆಯ ಮೇಲೆ ಓಡುವ ಯುವತಿಯೊಬ್ಬಳು ಆಕೆಯ ಪತಿ ತನ್ನ ತಲೆಯ ಮೇಲೆ ಅವಳ ಪಾದರಕ್ಷೆಗಳನ್ನು ಇಟ್ಟುಕೊಂಡು ನಡೆಯುತ್ತಾ ಇರ್ತಾನೆ. ಅವರ ತಾಯಿಯೊಬ್ಬಳು ಕುಂಟುತ್ತಾ ಹೋಗುತ್ತಿರುವ ದೃಶ್ಯವನ್ನು ನೋಡ್ತಾರೆ. ಇದು ಕಲಿಯುಗದ ಪ್ರಾರಂಭ ಸಂಕೇತ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಹಾಗಾಗಿ ದ್ರೌಪದಿ ಮತ್ತು ಯುಧಿಷ್ಠಿರ ಸ್ವರ್ಗಾರೋಹಣಕ್ಕೆ ತೆರಳಲು ತೀರ್ಮಾನಿಸ್ತಾರೆ. ಸ್ವರ್ಗಾರೋಹಣ ಮಾಡ್ತಾ ಇರುವ ಸಮಯದಲ್ಲಿ ದ್ರೌಪದಿಯನ್ನ ಕಲಿಪುರುಷನು ಎದುರಿಸ್ತಾನೆ. ಕೃಷ್ಣನ ಮರಣ ಸುದ್ದಿಯಿಂದ ಕಂಗೆಟ್ಟಿದ್ದ ಪಾಂಡವರು ಆಕೆಯ ಸಹಾಯಕ್ಕೆ ಬರೋದಿಲ್ಲ.
ಆಗ ದ್ರೌಪದಿ ಶಿವ ಮತ್ತು ಪಾರ್ವತಿಯನ್ನು ಪ್ರಾರ್ಥಿಸ್ತಾಳೆ. ಅವರು ಆಕೆಗೆ ತಮ್ಮ ಶಕ್ತಿಯನ್ನು ಕೊಡ್ತಾರೆ. ಆಕೆಗೆ ಒಂದು ಕಳಶ ತಯಾರಿಸಿ ಆ ಶಕ್ತಿಯನ್ನು ಅದರಲ್ಲಿ ಸಂರಕ್ಷಿಸಲು ಸಲಹೆ ನೀಡ್ತಾರೆ. ಆ ಶಕ್ತಿಯನ್ನು ಸಂರಕ್ಷಣೆ ಮಾಡೋದಕ್ಕೆ ಅಂತ ಯೋಧರು ಹುಟ್ಟುತ್ತಾರೆ. ಈ ಎರಡೂ ಕಥೆಗಳು ಕರಗ ಮಹೋತ್ಸವದ ಆಧಾರಭೂತ ತತ್ವವನ್ನು ವಿವರಿಸುತ್ತದೆ. ಇದು ಶಕ್ತಿಯ ವಿಕಾಸವನ್ನು ಮತ್ತು ದೈತ್ಯನನ್ನು ಸಂಹರಿಸುವ ಮೂಲಕ ಸತ್ವಭಾವದ ವಿಜಯವನ್ನು ಪ್ರತಿಪಾದಿಸುತ್ತದೆ. ಇದು ಸಮಾಜ ಮತ್ತು ಸಾರ್ವಭೌಮ ನಿಯಮದ ರಕ್ಷಕಿಯಾದ ದೇವಿಯನ್ನು ಪ್ರತಿನಿಧಿಸುತ್ತದೆ ಹಾಗೂ ಶಕ್ತಿ ತತ್ವದ ಜನ್ಮವನ್ನು ಆಚರಿಸುತ್ತದೆ. ಇನ್ನು ಈ ಕರಗ ಮಹೋತ್ಸವವನ್ನು ಹಲವು ಕಡೆ ಹಲವಾರು ರೀತಿಯಲ್ಲಿ ಆಚರಿಸಲಾಗುತ್ತೆ. ಇದನ್ನು ತಿಗಳ ಸಮುದಾಯದವರು ಬಹಳ ಪ್ರಾಮುಖ್ಯತೆಯಿಂದ ಆಚರಿಸ್ತಾರೆ. ಇನ್ನು ತಿಗಳ ಸಮುದಾಯವನ್ನು ಮೂರು ಗುಂಪುಗಳಾಗಿ ವಿಭಜಿಸಲಾಗಿದೆ. ವಾಹಿನಿಕುಲ ಕ್ಷತ್ರಿಯರು, ಶಂಭುಕುಲ ಕ್ಷತ್ರಿಯರು, ಹಾಗೇನೆ ಅಗ್ನಿಕುಲ ಕ್ಷತ್ರಿಯರು ಅಂತ. ವಾಹಿನಿಕುಲ ಕ್ಷತ್ರಿಯರು ತಮಿಳು ಮಾತನಾಡುವ ವನ್ನಿಯರ್ ಮತ್ತು ವನ್ನಿಯರ್ ವರ್ಗದ ಜನರಾಗಿರ್ತಾರೆ. ಇನ್ನು ಶಂಭುಕುಲ ಕ್ಷತ್ರಿಯರು ತಮಿಳು ಮಾತನಾಡುವ ಶಂಭು ಋಷಿಯ ವಂಶಸ್ಥರು ಹಾಗೂ ಅವರ ನೆರೆಹೊರೆಯ ರಾಜ್ಯಗಳಿಂದ ವಲಸೆ ಬಂದವರಾಗಿರ್ತಾರೆ. ಅಗ್ನಿಕುಲ ಕ್ಷತ್ರಿಯರು ಕರ್ನಾಟಕದ ಸ್ಥಳೀಯ ಪ್ರಸಿದ್ಧ ಅಗ್ನಿಬನ್ನಿರಾಯನ ವಂಶಜರಾದ ಕನ್ನಡ ಮಾತನಾಡುವ ಜನರು. ವಾಹಿನಿಕುಲ ಜನರು ಚಾಂದ್ರಮಾನ ಪಂಚಾಂಗವನ್ನು ಆಚರಿಸ್ತಾರೆ. ಆದ್ದರಿಂದ ಅವರು ಕರಗ ಮಹೋತ್ಸವವನ್ನು ಚಂದ್ರೋದಯದ ನಂತರ ಮತ್ತು ಸೂರ್ಯೋದಯದ ಮೊದಲು ನಡೆಸ್ತಾರೆ. ಅಂದರೆ ಶಂಭುಕುಲ ಮತ್ತು ಅಗ್ನಿಕುಲ ಜನರು ಸೌರಮಾನ ಪಂಚಾಂಗವನ್ನು ಆಚರಿಸ್ತಾರೆ. ಅವರ ಉತ್ಸವವು ಹಗಲಿನ ಸಮಯದಲ್ಲಿ ಆಚರಿಸಲಾಗುತ್ತೆ. ಬೆಂಗಳೂರು ನಗರದ 4 ದ್ರೌಪದಿ ಮತ್ತು ಪಾಂಡವರ ದೇವಾಲಯಗಳ ಪೈಕಿ ತಿಗಳರಪೇಟೆಯಲ್ಲಿ ಧರ್ಮರಾಯಸ್ವಾಮಿ ದೇವಾಲಯ ಈ ಕರಗ ಮಹೋತ್ಸವಕ್ಕೆ ಮುಖ್ಯ ಕೇಂದ್ರವಾಗಿರುತ್ತದೆ. ಇತರ 3 ದೇವಾಲಯಗಳು ಕಲಾಸಿಪಾಳ್ಯದಲ್ಲಿ ಚಿಕ್ಕ ಧರ್ಮರಾಯಸ್ವಾಮಿ ದೇವಾಲಯ ಮತ್ತು ಧರ್ಮರಾಜ ಪಾಂಚಾವಳಿ, ಹಾಗೆ ಶಿವಾಜಿನಗರದ ಏಕಾಂಬರೇಶ್ವರ ಧರ್ಮರಾಯಸ್ವಾಮಿ ದೇವಾಲಯ, ಇವುಗಳಲ್ಲಿಯೂ ಸಹ ಕರಗ ಮಹೋತ್ಸವವನ್ನು ಆಚರಿಸಲಾಗುತ್ತೆ. ಆದರೆ ಪೇಟೆ ಕರಗ ಅಥವಾ ಬೆಂಗಳೂರು ಕರಗವು ನಗರದ ಪ್ರಮುಖ ನಾಗರಿಕ ಆಚರಣೆಯಾಗಿದೆ. ಧರ್ಮರಾಯಸ್ವಾಮಿ ದೇವಾಲಯದ 18ರಿಂದ 19ನೇ ಶತಮಾನಗಳ ಮಧ್ಯದಲ್ಲಿ ಕಟ್ಟಲಾಗಿದೆ ಎಂದು ನಂಬಲಾಗುತ್ತೆ. ಆದರೆ ಕರಗ ಮಹೋತ್ಸವವು ಇದಕ್ಕೂ ಮುಂಚೆಯೇ ಪ್ರಾರಂಭವಾಗಿದೆ ಎಂದು ಊಹಿಸಲಾಗುತ್ತೆ. ಬೆಂಗಳೂರಿನ ಇತಿಹಾಸದಲ್ಲಿ ಹಲವು ರಾಜವಂಶರ ಆಳ್ವಿಕೆಯಲ್ಲಿ ಕಂಡುಬಂದಿರುವಂತಹ ಕರಗ ಮಹೋತ್ಸವದ ರೂಪವು ಕಾಲಕ್ರಮೇಣ ಬದಲಾಗಿದ್ದು, ವಿವಿಧ ಸಂಸ್ಕೃತಿಗಳ ಪ್ರಭಾವ ಉತ್ಸವದ ಮೇಲೆ ಕಂಡುಬರುತ್ತಿದೆ. ಬೆಂಗಳೂರು ಒಳನಾಡಿನ ನಗರವಾಗಿದ್ದು ದಕ್ಷಿಣ ಭಾರತದ ಭೌಗೋಳಿಕ ಕೇಂದ್ರದಲ್ಲಿ ನೆಲೆಗೊಂಡಿದೆ. ಪೂರ್ವ ಮತ್ತು ಪಶ್ಚಿಮ ಕರಾವಳಿಗಳ ಸಮಾನಾಂತರವಾಗಿರುವ ಹಿಮ್ಮಡಲುಗಳು ಮತ್ತು ಕಣಿವೆಗಳ ಮಧ್ಯೆ ಇರುವ ಕಾರಣ ಗಂಗಾ, ಚೋಳ, ಹೊಯ್ಸಳ, ವಿಜಯನಗರ, ಮರಾಠ, ಮೈಸೂರು ಒಡೆಯರ್ ಹಾಗೂ ಬ್ರಿಟಿಷ್ ಆಡಳಿತಗಳ ಪ್ರಭಾವ ಈ ನಗರದಲ್ಲಿ ಬೇರೂರಿತ್ತು. ಇಂತಹ ಶಕ್ತಿಶಾಲಿ ಆಡಳಿತಶಾಹಿಗಳು ಕರಗ ಮಹೋತ್ಸವವನ್ನು ಘೋಷಿಸಿ ದೇಣಿಗೆ ನೀಡಿ ದೇವಾಲಯಗಳ ನಿರ್ವಹಣೆಗೆ ಸಹಾಯ ಮಾಡಿದರು. ಮೈಸೂರು ಒಡೆಯರ್ ಕಾಲದಲ್ಲಿ 1811ರ ವೇಳೆಯಲ್ಲಿ ಈ ಉತ್ಸವದ ಮೊದಲ ದಾಖಲೆಗಳು ಲಭ್ಯವಿದೆ. 16ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕೆಂಪೇಗೌಡ ಪ್ರಭುತ್ವದಲ್ಲಿ ತಿಗಳ ಸಮುದಾಯದ ವಲಸೆಯ ಹೆಚ್ಚಳದಿಂದಾಗಿ ಕರಗ ಉತ್ಸವವನ್ನು ಹೆಚ್ಚಿನ ಮಹತ್ವದಲ್ಲಿ ಆಚರಿಸಲಾಗಿತ್ತು.
18ನೇ ಶತಮಾನದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವರ ಆಡಳಿತದ ಸಂದರ್ಭದಲ್ಲೂ ಆರ್ಥಿಕ ಪ್ರಗತಿಗಾಗಿ ತಿಗಳ ಜನರು ಕರ್ನಾಟಕಕ್ಕೆ ವಲಸೆ ಬಂದು ಈ ಉತ್ಸವದ ಆಚರಣೆಗೆ ಹೆಚ್ಚಿನ ಕೊಡುಗೆ ನೀಡಿದ್ದಾರೆ. ಇನ್ನು ಕರಗ ಮಹೋತ್ಸವದ ಪ್ರಮುಖ ಅಂಗವಾದ ಕರಗಧಾರಿಯು ತಿಗಳ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯೇ ಆಗಿರುತ್ತಾರೆ. ತಿಗಳ ಸಮುದಾಯದ ವೀರಕುಮಾರರು ಎಂಬ ಗುಂಪನ್ನು ಸಹ ರಚಿಸಿ ಆ ಮೆರವಣಿಗೆಯಲ್ಲಿ ಕರಗವನ್ನು ಭದ್ರತೆಯಿಂದ ಸಾಗಿಸುತ್ತಾರೆ. ತಿಗಳ ಸಮುದಾಯದವರು ಈ ಹಬ್ಬವನ್ನು ವೈಭವೋಪೇತವಾಗಿ ಬಹಳ ವಿಜೃಂಭಣೆಯಿಂದ ನಡೆಸ್ತಾರೆ. ಪೀಳಿಗೆಯಿಂದ ಪೀಳಿಗೆಗೆ ಈ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ವರ್ಷಕ್ಕೊಮ್ಮೆ ನಡೆಯುವ ಈ ಕರಗ ಮಹೋತ್ಸವವು 11 ದಿನಗಳ ಕಾಲ ನಡೆಯುತ್ತದೆ. ಪ್ರಮುಖ ಕಾರ್ಯಕ್ರಮಗಳಾದ ಧ್ವಜಾರೋಹಣ, ಹಸಿ ಕರಗ, ದೀಪೋತ್ಸವ, ಪೊಂಗಲ್ ಸೇವೆ ಹಾಗೆ ಹೂವಿನ ಕರಗವನ್ನು ಒಂದಕ್ಕಿಂತ ಒಂದು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಕರಗ ಮೆರವಣಿಗೆ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ಬೀದಿಗಳ ಮೂಲಕ ಸಾಗುತ್ತದೆ. ಮೆರವಣಿಗೆಯು ಮುಸ್ಲಿಂ ಸಮುದಾಯದ ಮಸ್ತಾನ್ ಸಾಹೇಬ ದರ್ಗಾದವರೆಗೂ ಸೇರಿಕೊಂಡು ಅಲ್ಲಿಯೂ ಸಹ ಕರಗವನ್ನು ಆಚರಿಸಲಾಗುತ್ತೆ. ಇದು ಧಾರ್ಮಿಕ ಸೌಹಾರ್ದತೆಯ ಸಂಕೇತವಾಗಿದೆ. ಬೆಂಗಳೂರು ಕರಗ ಮಹೋತ್ಸವವು ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಅಂಶಗಳನ್ನು ಒಳಗೊಂಡಿದ್ದು ನಗರದ ವೈವಿಧ್ಯಮಯ ಪರಂಪರೆಗಳನ್ನು ಪ್ರತಿಬಿಂಬಿಸುತ್ತದೆ. ಈ ಹಬ್ಬದ ಸಮಯದಲ್ಲಿ ನಡೆಯುವ ವಿವಿಧ ಪೂಜೆಗಳು, ಮೆರವಣಿಗೆಗಳು ಮತ್ತು ಕಾರ್ಯಕ್ರಮಗಳು ಭಕ್ತರ ಮತ್ತು ಪ್ರವಾಸಿಗರ ಗಮನವನ್ನು ಸೆಳೆಯುತ್ತದೆ. ಈ ಬಾರಿಯ ಬೆಂಗಳೂರಿನ ಕರಗವು ಏಪ್ರಿಲ್ 4ರಂದು ಶುರುವಾಗಲಿದ್ದು ಬಹಳ ವಿಜೃಂಭಣೆಯಿಂದ 11 ದಿನಗಳ ಕಾಲ ನಡೆಯಲಿದೆ ಮತ್ತು ಪ್ರಮುಖ ಕರಗ ಮೆರವಣಿಗೆಯು ಏಪ್ರಿಲ್ 12ರಂದು ನಡೆಯಲಿದೆ. 11 ದಿನಗಳ ಕಾಲ ಹೇಗೆ ಈ ಕರಗ ಮಹೋತ್ಸವವನ್ನು ಆಚರಿಸ್ತಾರೆ, ಕರಗ ಮಹೋತ್ಸವ ಶುರುವಾದ ಪ್ರತಿ ದಿನವೂ ಯಾವ್ಯಾವ ರೀತಿಯಲ್ಲಿ ಆಚರಣೆಗಳನ್ನ ಬೆಂಗಳೂರಿಗರು ನಡೆಸಿಕೊಂಡು ಬಂದಿದ್ದಾರೆ, ಇದೆಲ್ಲದರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧ್ವಜಾರೋಹಣದಿಂದ ಹಿಡಿದು ಹೂವಿನ ಕರಗದವರೆಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ನೀವು ಆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ.